Hi, hello, welcome back to my channel Kaveri Srinath Kaveri talks ವ್ಲಾಗ್ಸ್ಗೆ. So thumbnail ನೋಡಿ ಗೊತ್ತಾಗಿರುತ್ತೆ ನಿಮಗೆ ಅದು ಹೌದು, ನಾನು taalipet ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪಷ್ಟು ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 2-3 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನ್ ನಿಮಗೆ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಸೊ ನೋಡಿ, ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ, ಈರುಳ್ಳಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ನಾನು ಅದನ್ನು ಸಣ್ಣಗೆ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕೋದ್ರಿಂದ ತುಂಬ ರುಚಿಯಾಗುತ್ತೆ taalipet. ಇದು ನೀವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಬೋದು, ಊಟಕ್ಕೂ ಮಾಡ್ಕೋಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ಜೀರಿಗೆ ಹಾಕೋದ್ರಿಂದ ಇನ್ನೊಂದಿಷ್ಟು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ ಅಷ್ಟೇ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ಅದಕ್ಕೆ. ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೊಂಬಿಡೋಣ ಎಲ್ಲನೂ ಹಾಕಿ. ಎಲ್ಲ ಕಲ್ತಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಬೇಕು. ತುಂಬ ಇದು ಏನಂತಾರೆ ಅಳುಕಾಗಬಾರ್ದು, ಇದು ತುಂಬ ನೀರು ಆಗಬಾರ್ದು ಹಿಟ್ಟು, ತುಂಬ ಗಟ್ಟಿನೂ ಇರಬಾರ್ದು, ಯಾಕಂದರೆ ರೊಟ್ಟಿ ಥರ ತಟ್ಕೊಳ್ಳಿಕ್ಕೆ ಅದು ಚೆನ್ನಾಗಿ ಸ್ಮೂತಾಗಿ ಆಗಬೇಕು. ಅದಕ್ಕೆ ನೋಡಿ, ಚೂರು ಚೂರೇ ನೀರು ನೋಡಿಕೊಂಡು ಹಾಕ್ಕೊಳ್ಳಿ ಅದಕ್ಕೆ. ನೋಡಿ, ಈ ಥರ ಆದರೆ ಆಯಿತು, ಚೆನ್ನಾಗಾಗಿದೆ. ಈಗ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ ನೋಡಿ. ಇದನ್ನು ನಾನೀಗ ಏನು ಮಾಡ್ತೀನಿ ಅಂದರೆ, ಒಂದು ಈ ಥರ ಉಂಡೆ ಥರ ನೋಡ್ಕೋಬೇಕು, ಈ ಥರ ಸ್ಮೂತಾಗಿ ಆಗುತ್ತಾ ಆಗಿದೆನಾ ಅಂಥೇಳಿ. ಇಷ್ಟಿದ್ರೆ ಸಾಕು. ಈಗ ಇದನ್ನು ನಾನು ಒಂದು 2 ನಿಮಿಷಗಟ್ಟಲೆ 2 ನಿಮಿಷ ನಾನು ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ಇನ್ನೊಂದಿಷ್ಟು ಸ್ಮೂತ್ ಆಗುತ್ತೆ ಹಿಟ್ಟು ಅದಕ್ಕೆ. ನೋಡಿ, ನಾನು ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ ನಾನು. ನೀವು ಇದನ್ನು ಬಾಳೆ ಎಲೆನಲ್ಲಿ ಸಹಿತನೂ ಹಚ್ಬೋದು, ಇನ್ನೂ ರುಚಿಯಾಗುತ್ತೆ. ಸೊ ನಾನು ಬಾಳೆ ಎಲೆ ಇರಲಿಲ್ಲ, ಬಟರ್ ಪೇಪರ್ನಲ್ಲಿನೇ ನಾನು ಯಾವಾಗಲೂ ಮಾಡೋದು. ಇದೂ ನನಗೆ ತುಂಬ ಈಸಿ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಎಣ್ಣೆ ಎಲ್ಲ ಹಚ್ಕೊಂಡು ಫಸ್ಟು ಒಂದಷ್ಟು ಉಂಡೆ ಥರ ಮಾಡಿಕೊಂಡು ತೊಗೋಬೇಕು ಅದನ್ನು, ಹಿಟ್ಟನ್ನು. ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ತೆಳ್ಳಗೆ ನೀವು ಹಚ್ಕೋಬೋದು ಇದನ್ನು. ನೋಡಿ, ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ taalipetನ ನನಗೂ ತಿಳಿಸ್ಕೊಡಿ. ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸೊ ನೀವು ಯಾವ ಥರ ಮಾಡ್ತೀರಾ ಏನು ಅಂತ ನನಗೆ ತಿಳಿಸ್ಕೊಡಿ. ನೋಡಿ, ಆ ಥರ ಹಾಗೆ ಸ್ವಲ್ಪ ಹಿಂಗೆ ಗ್ಯಾಪ್ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ನೋಡಿ, ಹಂಚು ಕಾದಿದೆ ನೋಡೋಣ. ಅದರಲ್ಲಿ ಏನಾದರೂ ಇತ್ತು ಅಂದರೆ ಅದೆಷ್ಟು ತೆಕ್ಕೊಳ್ತಾ ಇದ್ದೀನಿ ನೋಡೋಣ. ಹಂಚು ಕಾದಿದೆ ಈಗ. ಈಗ ಈ ಬಟರ್ ಪೇಪರ್ನಲ್ಲಿ ಏನು ಹಚ್ಕೊಂಡಿದ್ವಲ್ಲ ಹಿಟ್ಟನ್ನು, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಈಗ. ನೋಡಿ, ಚೆನ್ನಾಗಿ ಹಂಚು ಮೇಲೆ ಹಾಕೊಂಡ್ಮೇಲೆ ಅದನ್ನ ಕ್ಲೀನಾಗಿ ಒತ್ಕೊಂಡು ಬಿಡಬೇಕು ಈ ಥರ, ಇಲ್ಲಾಂದರೆ ಮತ್ತೆ ಅದು ಪೇಪರ್ಗೆ ಅಂಟ್ಕೊಂಡು ಬಂದುಬಿಡುತ್ತೆ. ಬಟರ್ ಪೇಪರ್ನಲ್ಲಿ ಹಚ್ಕೊಂಡು ಮಾಡೋದ್ರಿಂದ ಎಷ್ಟು ಜಲ್ದಿ ಜಲ್ದಿ ಆಗುತ್ತೆ ನನಗೆ. ಸೊ ಮಾರ್ನಿಂಗ್ ಟೈಮ್ ಸ್ವಲ್ಪ ಬೇಗ ಬೇಗ ಆಗಬೇಕಿರುತ್ತಲ್ವ, ಬಾಕ್ಸಿಗೆ ಮಕ್ಳಿಗೆ ಬಾಕ್ಸಿಗೂ ಹಾಕ್ಕೊಡ್ಬೋದು. ಈ ಥರ ಎಲ್ಲ ಥರ ತರಕಾರಿ ಹಾಕಿ ಮಾಡಿಕೊಟ್ರೆ ಗೊತ್ತೇ ಆಗಲ್ಲ, ಒಂಥರ ರುಚಿ ಅನಿಸುತ್ತೆ ಮಕ್ಕಳಿಗೆ ತಿನ್ನೋದಕ್ಕೆ, ಅದಕ್ಕೋಸ್ಕರ. ನೋಡಿ, ಈ ಥರ ಆಗುತ್ತೆ. ಸ್ವಲ್ಪ ಅಲ್ಲಲ್ಲಿ ತೆಗೆದಿದ್ರು ಕೂಡ ತೊಂದರೆ ಇಲ್ಲ, ಯಾಕಂದರೆ ಚೆನ್ನಾಗಿ ಬೇಯುತ್ತೆ ಅದು, ಅದಕ್ಕೋಸ್ಕರ. ಹೆಲ್ದಿ ಬ್ರೇಕ್ಫಾಸ್ಟ್ ಆಗುತ್ತೆ ಇದು ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಕೊಡೋದ್ರಿಂದ, ಅಥವಾ ಮನೆಯಲ್ಲಿ ಯಾರಿಗೆ ಮಾಡಿಕೊಟ್ರು ಕೂಡ ಹೆಲ್ತಿನೇ ಇದು. ಎಲ್ಲ ತರಕಾರಿ ಇರುತ್ತೆ ಇದರಲ್ಲಿ, ಅದಕ್ಕೋಸ್ಕರ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎಷ್ಟು ತೆಳ್ಳಗೆ ಚೆನ್ನಾಗಾಗಿದೆ ಇದು. ನೋಡಿ, ಇನ್ನೂ ಒಂದು ಮಾಡಿ ತೋರಿಸ್ತೇನೆ ನಿಮಗೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, thank you. ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಹಾಕಿ. ನೀವು ಯಾವ ಥರ ಮಾಡ್ತೀರಾ ನನಗೆ ತಿಳಿಸ್ಕೊಡಿ. ನೋಡಿ, ಎಷ್ಟು ತೆಳ್ಳಗೆ ಹಚ್ಕೊಳ್ತಾ ಹೋಗೋದು. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು ಇದರಲ್ಲಿ. ನೋಡಿ, ಮಸ್ತಾಗಿ ಆಗ್ತಾಯಿದೆ ಇದು. ಅಂಟ್ಕೊಂಡಿದೆ ಈಗ ಅದು ತೆಕ್ಕೊಳ್ಳೋಣ. ಈಗ ಮೆಲ್ಲಕ್ಕೆ ಅದನ್ನು ತೆಕ್ಕೊತ ಹೋಗಬೇಕು. ಎಲ್ಲ ಚೆನ್ನಾಗಿ ಅದು ಅಂಟ್ಕೊಂಡ್ಮೇಲೆ ಹಂಚಿಗೆ ಮೆಲ್ಲಕ್ಕೆ ಪೇಪರ್ ಬಿಡಿಸ್ಕೊಂಬಿಡೋಣ ಈಗ.
ಬಾಳೆ ಎಲೆನಲ್ಲಿ ಮಾಡಿದಾಗ ಇನ್ನೊಂದಿಷ್ಟು ರುಚಿ ಕೊಡುತ್ತೆ ತಾಲಿಪೆಟ್ಟು. ಇಲ್ಲ ತೆಳ್ಳನೆ ಬಾಣಲಿ ಇದೆ ಅಂದರೆ ಡೈರೆಕ್ಟಾಗಿ ಬಾಣಲಿಗೆ ಹಚ್ಕೋಬೋದು. ನೋಡಿ, ಒಂಚೂರು ಒಂದು ಕಾಲು ಸ್ಪೂನಷ್ಟು ಸ್ವಲ್ಪ ಮೇಲೆ ಎಣ್ಣೆ ಹಚ್ತಾಯಿದ್ದೀನಿ ನಾನು ಅಷ್ಟೇ. ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾಗುತ್ತೆ. ಕ್ರಿಸ್ಪಿ ಬೇಕಂದ್ರೂ ಕ್ರಿಸ್ಪಿ ಆಗುತ್ತೆ, ಮೆತ್ತಗೆ ಬೇಕಂದ್ರೂ ಸಹಿತನೂ ಮೆತ್ತಗೂ ಮಾಡ್ಕೋಬೋದು ಇದರಲ್ಲಿ. ಇದಕ್ಕೊಂದು ಒಳ್ಳೆ ಕಾಯಿ ಚಟ್ನಿ ಮಾಡಿಕೊಂಡು ಇಲ್ಲ ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೂ ತುಂಬ ರುಚಿಯಾಗಿರುತ್ತೆ. ಸೊ ಹೇಗಾಗಿದೆ ನೋಡೋಣ ಬನ್ನಿ. ವಾಹ್, ಮಸ್ತ್ ರುಚಿಯಾಗಿದೆ. Thank you for watching. Bye bye.